പുത്തൂർ സഞ്ചാര പോലീസ് പത്തൂരു സംചാര പൊലീസ് ണെടു നിവൃത്തിയായി നാരായണ ഗൗഡേർ ബൊക്ക എഎസ്ഐ ആ പദോന്നതി പെരു വർഗാവണെ പരമേശ്വര പോലീസ് ഗൌഡേരിക പൊലീസ് ഠണെടു ബീഴോടുമുഈമ അധ്യക്ഷത വഹസൊന്നിത്തന പത്തൂരു നഗര ണ ഇൻസ്പെക്ടർ സതീശ ജിജെ അതിഥി ലായന മഹിളാ പൊലീസ് ണാണ ഇൻസ്പെക്ടർ സുനിൽ കുമാർ സംചാര പൊലീസ് ണാന എസ്ഐ സയ്യദ് അപ്രീതി ര ಏನು ಫಸ್ಟ್ ಆಫ್ ಆಲ್ ನಾವು ನಾಳೆ ಕೂಡ ತರ್ಟಿ ತ್ರೀ ಇಯರ್ ಸರ್ವಿಸ್ ಮಾಡಿದ್ದಾರೆ ಪಾಪ ಎಲ್ಲ ಆಲ್ಮೋಸ್ಟ್ ಎಲ್ಲ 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 ಕಡೆ ಬರೀ ಡ್ರೈವಿಂಗೇ ಮಾಡ್ಯಾರವರು ಅವರೆಲ್ಲೂ ಇನ್ನೇ ಮಾಡಿಲ್ಲ ಎಲ್ಲ ಎ ಐ ಆದರೆ ಆಲ್ಮೋಸ್ಟ್ ಎಲ್ಲ ಮತ್ತೆ ಡಿ ಆರ್ ಹೆಡ್ ಕ್ವಾರ್ಟರ್ ಕರ್ಕೊತಾರೆ ಬಟ್ ಇವ್ರು ಇಲ್ಲೇ ಡ್ರೈವಿಂಗ್ ಮಾಡ್ಯಾರೆ ನಮ್ಮ ಸ್ಟೇಷನ್ನೇ ಸುಮಾರು ನಾಲ್ಕು ವರ್ಷ ಮಾಡ್ಯಾರೆ ನನ್ನ ಬಂದು ಮೂರು ತಿಂಗ್ಳು ಮೂರುವರೆ ತಿಂಗಳಾಯಿತು ಬಟ್ ಯಾವತ್ತೂ ಒಂದು ಇದು ಮಾಡಿಲ್ಲ ಪಾಪ ಯಾವತ್ತೂ ಒಂದು ಇದು ಕೇಳಿಲ್ಲ ಒಳ್ಳೆ ರೀತಿಯಿಂದ ಡ್ಯೂಟಿ ಮಾಡಿದ್ರು ಅವರು ಆರೋಗ್ಯ ಸಂಪತ್ತೆಲ್ಲ ಕೊಳ್ಳಿ ಹಂಗೆ ಏನು ರಿಟೈರ್ಡ್ ಆದರೆ ಹಂಗೆ ಒಳ್ಳೆಯ ಇದ್ದಿಂದ ಅವರು ಮಕ್ಕಳಿಗೆಲ್ಲ ಒಳ್ಳೆ ಭವಿಷ್ಯ ಮತ್ತೆ ಪರಮೇಶ್ವರ್ ನಾನು ಅರ್ವತ್ತ ನಾಲ್ಕು ಎಲ್ ಪಿ ಸಿ ಮಾಡಿರೋದು ಗ್ರೇಟ್ ಜಾಬ್ ಬಂದು ಹೇಳೋದು ಅರವತ್ತ್ನಾಲ್ಕು ಮತ್ತೆ ಗೋಲ್ಡ್ ಮೆಡಲ್ ಸಿಕ್ಕಿದೆ ಅವರಿಗೆ ಮತ್ತೆ ಇಲ್ಲಿ ಟ್ರಾಫಿಕ್ ಸ್ಟೇಷನ್ ಇಂದ ಪಾಪ ಅವ್ರಿಗೆ ಮಾಡಿ ಕೆಲಸ ಬೋರ್ ಅವರಿಗೆ ಅಷ್ಟು ಇಂಟ್ರೆಸ್ಟ್ ಕೊಟ್ಟು ಮಾಡ್ತಿರ್ಲಿಲ್ಲ ಟ್ರಾಫಿಕ್ ಸ್ಟೇಷನ್ ಏನೋ ಮಾಡ್ಬೇಕಲ್ಲ ಅಂತ ಮಾಡ್ತಿದ್ರು ಅವರು ಅವರೇನೋ ಏನೋ ಅದು ಅವ್ರ ಏನೋ ನೂರು ಮಾಡ್ಬೇಕಂತ ಆಸೆ ಇದೆ ಅಂತ ಎಲ್ ಪಿ ಸಿ ನೂರ ಸೆಷನ್ ಮಾಡ್ತೀರ ಹೀಗೆ ಮುಖ ಒಳ್ಳೆ ವರ್ಕ್ ಮಾಡ್ತಾರೆ ಅವ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತೀನಿ ಮುಂಚೆ ನಾವು ಈ ಒಂದು ಸುತ್ತೂರಿಗೆ ಬಂದ ನಂತರ ಹಲವಾರು ಅಂದರೆ ನಮಗೆ ಮತ್ತೊಂದು ವಸ್ತು ಗ್ರಾಸ್ಪತ್ ಅಥವಾ ಮತ್ತೆ ರಿಟೈರ್ಮೆಂಟ್ ಇದು ಮಾಡಿದ ಕೆಲ ಅಷ್ಟು ನೋಡಿದೆ ಪ್ರತಿಯೊಂದು ನಾವು ಸಾಮಾನ್ಯವಾಗಿ ಅದೇ ಈ ಮಾಧ್ಯಮಕ್ಕೆಲ್ಲ ಎಲ್ಲ ಏನು ಮನುಷ್ಯನ ಜೀವನದಲ್ಲಿ ಅತ್ಯಂತ ಪ್ರಮುಖವಾದ ಘಟನೆ ಕೆಲಸಕ್ಕೆ ಇರುವಂಥದ್ದು ಮತ್ತು ಮದುವೆ ಮತ್ತು ಈಗ ಇವೆಲ್ಲದ ನಡುವೆ ನಮಗೇನಪ್ಪ ಅಂದರೆ ನಾವು ಅದರಲ್ಲೂ ಮುಖ್ಯವಾಗಿ ಪೊಲೀಸ್ ಇಲಾಖೆಯಲ್ಲಿ ಒಂದು ನಮ್ಮ ಒಂದು ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಕಾಪಾಡೋದು ಅದು ಈಗಿನ ಸಂದೇಶದಲ್ಲಿ ಮತ್ತೊಂದು ಒಳ್ಳೆಯ ಇದು ಒಂದು ನಿಜವಾದ ಸಂಪರ್ಕ ಅಂತ ಒಂದು ಇದು ನಮಗೆ ಯಾವಾಗ ಸಿಗ್ತಂದ್ರೆ ನಮ್ಮ ಕೆಲಸದಲ್ಲಿ ನಾವು ಸರ್ಕಾರ ಬಿಟ್ಟು ಪ್ರಾಮಾಣಿಕತೆಯಿಂದ ನಾವು ಯಾವತ್ತು ಕೆಲಸ ಮಾಡ್ತೀವಿ ಅಂತ ಒಂದು ಜೀವನ ಮತ್ತು ಕುಟುಂಬ ಕೂಡ ನಮ್ಮದಾಗಿತ್ತು ಸೊ ಇಲ್ಲಿರುವಂಥ ಇಬ್ಬರು ಈ ವ್ಯಕ್ತಿಗಳು ಅಂತ ಒಂದು ಭಾಗ್ಯವನ್ನು ಪಡೆದಿದ್ದಾರೆ ಅದನ್ನು ಭಾಳ ಸಂತೋಷದ ನಾವು ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಹಾಗೆ ಪರಮೇಶ್ವರ್ ಅವರು ಹುತ್ತೂ ನಂತರ ನಾನಿರುವಾಗ ಭಾಳಷ್ಟು ಎಲ್ ಪಿ ಸಿ ಮಾಡ್ತಾ ಮಾಡ್ತೇವೆ ಒಳ್ಳೆಯ ಕೆಲಸ ಮಾಡಿದರು ನಾವು ಅವರಿಗೆ ಆ ಸಂದರ್ಭದಲ್ಲಿ ಅವ್ರ ಜೊತೆ ಕೆಲಸ ಮಾಡಿದ್ದು ನಮಗೂ ಕೂಡ ಒಂದು ಸಂತೋಷವನ್ನು ತಂದೇವೆ ಅವ್ರಿಗೆ ಟ್ರಾಫಿಕಿಗೆ ಬಂದರೂ ನಾವು ಒಂದು ಸ್ವಲ್ಪ ದಿನ ಅವ್ರನ್ನ ನಮ್ಮ ಪುತ್ತೂರು ನಗರ ಠಾಣೆಗೆ ಕೆಲಸದಲ್ಲಿ ಇದು ಮಾಡಿಕೊಂಡು ಕ್ವಾರಂಟೈನ್ ಆ ಸಂದರ್ಭದಲ್ಲೂ ಕೂಡ ಅವರು ಒಳ್ಳೆಯ ಕೆಲಸ ಮಾಡಿ ಭಾಳಷ್ಟು ಎಲ್ ಪಿ ಸಿ ಕೇಸ್ಗಳಲ್ಲಿ ಟ್ರೇಸ್ ಮಾಡಿದ್ದಾರೆ ಅವರ ಅರ್ಹ ಒಂದು ಇದಕ್ಕೆ ಅದು ಆ ಮುಖ್ಯಮಂತ್ರಿ ಪದಕ ಅವರಿಗೆ ಸಿಕ್ಕಿದೆ ಇದಕ್ಕೋಸ್ಕರ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅವರು ಮತ್ತೆ ಶುಭಾಶಯಗಳನ್ನು ಸಲ್ಲಿಸ್ತಾರೆ ಹಾಗೆ ಅವರಿಗೆ ಮುಂದಕ್ಕೆ ಪರಮೇಶ್ವರ್ ಅವರು ಹಾಗೂ ನಾರಾಯಣಗೌಡರು ಅವರಿಗೆ ಅವರ ಅವರ ಕುಟುಂಬದವರೆಗೂ ಒಳ್ಳೆಯದಾಗಲಿ ಆ ದೇವರು ಅವರಿಗೆ ಆಯಾರಕ್ಕೆ ಆಶೀರ್ವನ್ನ ಕೊಟ್ಟು ಕಾಪಾಡಲಿ ಅಂತ ಡಿಸೆಂಬರ್ ಆಗಸ್ಟ್ ಅಂತ ನಾನು ಹೇಳಿದ ಪೊಲೀಸ್ ಇಲಾಖೆ ಒಂದು ಕುಟುಂಬ ಅಂತ ಈ ಕುಟುಂಬ ಸುಮಾರು ನಾವು ಕರ್ನಾಟಕದ ಮೂವತ್ತು ಜಿಲ್ಲೆಗಳ ಕಡೆ ಕಡೆಯಿಂದಲೂ ಕೂಡ ಇಲ್ಲಿ ಬಂದೆಲ್ಲ ಸೇರ್ಕೊಂಡಿದ್ವಿ ಸುಮಾರು ಈಗ ಆಲ್ಮೋಸ್ಟ್ ಅಲ್ಲೆಲ್ಲ ನಾವು ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಮಧ್ಯ ಕರ್ನಾಟಕ ಎಲ್ಲ ಕಡೆಯಿಂದ ಕೂಡ ಇಲ್ಲಿ ಸೇರ್ಕೊಂಡು ಒಂದು ಕುಟುಂಬ ಆಗಿದ್ವಿ ಒಂದು ಮನೆ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀವಿ ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಯಾವುದೇ ಊರಿಂದ ಬಂದಿರಲಿ ಎಲ್ಲಿಂದಲೇ ಬಂದಿರಲಿ ಅವರ ಕುಟುಂಬದ ಕಷ್ಟ ಕೋಟಲೆಗಳು ಏನಾದರೂ ಇರಲಿ ಇಲ್ಲಿ ಒಂದು ಕುಟುಂಬವಾಗಿ ಬೇರೆ ಇಲಾಖೆ ಥರ ನಾವೇನು ಕರ್ತವ್ಯ ನಿರ್ವಹಿಸೋದಿಲ್ಲ ನಾವಿಲ್ಲೆಲ್ಲ ಅದನ್ನೆಲ್ಲ ಮರೆತು ಒಂದಾಗಿ ನಮ್ಮ ಯೂನಿಫಾರ್ಮ್ ಇರೋದು ಒಂದೇ ಕಾಕಿ ಬಟ್ಟೆ ಆ ಒಂದು ಯೂನಿಫಾರ್ಮ್ ಹಾಕಿ ಅಂದರೆ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಏನು ಅಂಥ ಒಂದು ಇಲಾಖೆ ನಾವೆಲ್ಲ ಇದ್ದೀವಿ ಆ ಇಲಾಖೆಯಲ್ಲಿ ನಮ್ಮ ನಾರಾಯಣಗೌಡರು ಸುಮಾರು ಮೂರು ದಶಕಗಳಿಗಿಂತ ಹೆಚ್ಚು ಕಾಲ ಮೂವತ್ತ್ಮೂರು ವರ್ಷ ಅವರು ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ ಸಂದರ್ಭದಲ್ಲಿ ಅವರು ಮೂರು ದಶಕಗಳ ಕಾಲ ಕರ್ತವ್ಯ ನಿರ್ವಹಿಸಿದ ಅನಿಸಿಕೆಗಳನ್ನು ಚೆನ್ನಾಗಿ ಜಾಸ್ತಿ ಹಂಚಿಕೋಬೇಕಿತ್ತು ಅವರು ಆದರೆ ಚಿಕ್ಕವಾಗಿ ಚಿಕ್ಕವಾಗಿ ಹಂಚಿಕೊಂಡಿದ್ದಾರೆ ಅವರ ಏನೇನು ಅವರ ಕರ್ತವ್ಯದ ಸಮಯದಲ್ಲಿ ಆಯಿತು ಅನ್ನೋದನ್ನು ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಏನು ಹೇಳಿ ಅಂದರೆ ಒಟ್ಟಾರೆ ಹೇಳಬೇಕು ಅಂತ ಹೇಳಿದ್ರೆ ಅವರು ನನಗೆ ಜ ಹಾಗೆ ಮುಖ ಪರಿಚಯ ಉಳ್ಳವರು ಅವರ ಜೊತೆ ನಾನು ಜಾಸ್ತಿ ಜಾಸ್ತಿ ಒಂದು ಮೂರ್ತಿನಿಂದ ಅವರು ಕರ್ತವ್ಯ ನಿರ್ವಹಿಸ್ತಾ ಇರೋದು ಆದರೂ ಕೂಡ ಅವರು ನಾನು ಹಲವಾರು ಬಾರಿ ಮುಖತಃ ಭೇಟಿ ಮಾಡಿದ್ದೀನಿ ಅವರು ಕರ್ತವ್ಯವನ್ನು ಅಚ್ಚುಕಟ್ಟಾಗಿ ಸೊಗಸಾಗಿ ಚೆನ್ನಾಗಿ ನಿರ್ವಹಿಸ್ತಾರೆ ಅಂತ ನಮಗೆ ಅವರ ಮುಖಭಾವದಿಂದ ಅನಿಸಿದೆ ಕರ್ತವ್ಯನ ನಿರ್ವಹಣೆ ಇರ್ಬೋದು ನೀವೆಲ್ಲ ಅಭಿಪ್ರಾಯ ವ್ಯಕ್ತಪಡಿಸಿರೋದ್ರಿಂದ ಅವರು ಅಷ್ಟು ಚೆನ್ನಾಗಿ ಕರ್ತವ್ಯ ನಿರ್ವಹಿಸಿದ್ದಾರೆ ಅತ್ಯುತ್ತಮ ಚಾಲಕರಾಗಿ ಕೂಡ ಕರ್ತವ್ಯ ನಿರ್ವಹಿಸ್ತೀವಿ ಅಂತ ಈಗ ನಮಗೆ ಗೊತ್ತಾಗಿದೆ ಹೀಗಾಗಿ ಒಂದು ಕೇಕ್ ಕಟ್ ಮಾಡಿಸ್ಬೇಕಾದ್ರೆ ಹ್ಯಾಪಿ ರಿಟೈರ್ಮೆಂಟ್ ಅಂತ ಹೇಳಿ ಬರೆದಿದ್ದರು ಹ್ಯಾಪಿ ರಿಟೈರ್ಮೆಂಟ್ ಇರೋದು ಅವರ ವೃತ್ತಿ ಜೀವನಕ್ಕಷ್ಟೇ ಅವರ ವೃತ್ತಿ ಜ ಅವರ ನಿಜವಾದ ಜೀವನ ಈಗ ಪ್ರಾರಂಭ ಆಗುತ್ತೆ ಅವರ ನಿಜವಾದ ಜೀವನ ಅವರೇನೋ ರಿಟೈರ್ಮೆಂಟ್ ಆಗಿಬಿಟ್ಟೆ ಮತ್ತು ಎಂಥದ್ದು ನನ್ನ ವೃತ್ತಿ ಇವತ್ತಿಗೆ ಮುಗಿದೋಯಿತು ಅಂತೇಳಿ ಬೇಸರ ಪಟ್ಕೊಳ್ಳೋ ಅಗತ್ಯ ಇಲ್ಲ ಸುಮಾರು ಸರ್ ನಾನು ಹೇಳ್ತಾ ಇರ್ತೀನಿ ಸಭೆ ಸಮಾರಂಭಗಳಲ್ಲಿ ಏನಂತ ಹೇಳಿದ್ರೆ ಕೇರಳದಲ್ಲಿ ಒಬ್ಬ ವ್ಯಕ್ತಿ ಅರವತ್ತು ವರ್ಷಕ್ಕೆ ರಿಟೈರ್ಮೆಂಟ್ ಆಗ್ತದೆ ಆ ನಂತರ ಅವನು ಆ ನಂತರ ಯಾವುದೋ ಒಂದು ಜಮೀನು ಮತ್ತು ಅಲ್ಲಿಗೆ ಹೋಗ್ತಾನೆ ಅಲ್ಲಿ ಅವನಿಗೆ ತೊಂಬತ್ತ ನಾಲ್ಕು ವರ್ಷ ಇರಬೇಕು ಅವನಿಗೆ ಈಗ ಒಂದು ನಿಮಿಷಕ್ಕೆ ಒಂದು ಮರ ತೆಂಗಿನ ಮರ ಹಾಕ್ತಾನೆ ಇಡಿತಾನೆ ಈಗ ಯೂಟ್ಯೂಬರಲ್ಲಿ ಹೋಗೋದು ನೋಡ್ತಾನೆ ಅರವತ್ತು ವರ್ಷಕ್ಕೆ ಅವನು ಅಲ್ಲಿ ಹೋಗಿ ನಿಜವಾದ ಜೀವನ ಪ್ರಾರಂಭ ಮಾಡ್ತಾನೆ ಈಗ ನಮಗೆ ನಿಜ ನಮಗೆ ವೈಯಕ್ತಿಕವಾಗಿ ಜೀವನ ಮಾಡಲಿಕ್ಕೆ ನಮಗೆ ಅಷ್ಟೊಂದು ಸಮಯ ಇಲ್ಲ ಸಮಯನ ಕೂಡ ನಮ್ಗೆ ಅನುಕೂಲ ಮಾಡಿಕೊಡೋಲ್ಲ ಅಂಥ ಸಂದರ್ಭದಲ್ಲಿ ನಾವು ನಮ್ಮತನವನ್ನು ಬದಿಗಿಟ್ಟು ನಮ್ಮ ಪೊಲೀಸ್ ಕರ್ತವ್ಯ ಮಾಡ್ತಾ ಇರ್ತೀವಿ ಇವ್ರಿಗೆ ನಿಜವಾಗಿ ಅವ್ರ ಬದುಕು ಈಗ ವೃತ್ತಿ ಜೀವನ ಮುಗಿದಿದ್ರು ಕೂಡ ಅವ್ರು ನಿಜವಾದ ಬದುಕಿನ ಈಗ ಪ್ರಾರಂಭ ಮಾಡ್ಕೋಬೇಕು ಅವರು ಆಯ್ತಾ ಅವ್ರಿಗೆ ಏನಾದರೂ ಆಸಕ್ತಿ ಇರ್ತದೋ ಮತ್ತೊಂದು ಇರ್ತದೋ ಏನೊಂದು ಇರ್ತದೋ ಅವ್ರಿಗೊಬ್ಬರಿಗೆ ಏನಾದರೂ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಒಂದು ಅವರ ಜೀವನದ ಬಗ್ಗೆ ಆಸಕ್ತಿ ಇರ್ತದೆ ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ಯಾವ ಏನಾದರೂ ಈ ಮೂವತ್ತು ಮೂರು ದಶಕಗಳ ಕಾಲ ಅವರು ಕರ್ತವ್ಯ ನಿರ್ವಹಿಸಿದ ಒಂದು ಪುಸ್ತಕ ಪುಸ್ತಕ ಬರೆಯುವುದವರು ಪ್ರತಿ ವರ್ಷ ಏನೇನಾಯಿತು ಅಂತೇಳಿ ಆಯಿತಾ ಅವರ ಆಟ ಬೇರೆ ಜನಗಳು ಓದಿಲ್ಲ ಅಂದರೂ ಕೂಡ ಅವರಾಗಿ ಓದ್ಕೊಳ್ಲಿಕ್ಕೆ ಒಂದು ನೆನಪಾಗಿ ಉಳಿತಾಯದ್ದು ಆ ರೀತಿ ಏನೋ ಯಾವ ಕ್ಷೇತ್ರದಲ್ಲಿ ಅವರಿಗೆ ಆಸಕ್ತಿ ಇರ್ತದೆ ಅದೊಂದು ಮಾಡಬಹುದು ಹಾಗಾಗಿ ನಿಜವಾದ ಜೀವನ ಇನ್ನು ಮೇಲೆ ಪ್ರಾರಂಭಿಸಲಿ ಇಷ್ಟು ದಿವಸ ಏನವರು ನಮ್ಮ ಇಲಾಖೆಯಲ್ಲಿ ಯಾವುದಾದ್ರೂ ಕಷ್ಟದ ಸಂದರ್ಭ ಬಂದಿಗೂ ಜನರಲ್ಲ ಧೈರ್ಯವಾಗಿ ನಿರ್ವಹಿಸಿ ಗೆದ್ದುಕೊಂಡು ಹೋಗ್ತಾ ಇದ್ದಾರೆ ಈಗ ಈಗ ಮುಂದಿನ ಜೀವನ ಸುಖಕರವಾಗಿರಲಿ ಮತ್ತು ಅವರ ತುಂಬಿದ ಕುಟುಂಬ ಇಲ್ಲೇ ಇದೆ ಅವರು ಕೂಡ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯದ ಆಗಲಿ ಅಂತ ಹೇಳ್ತಾ ಅವ್ರಿಗೆ ಬಂದು ಶುಭ ಕೊಡ್ತೀನಿ ಪರಮೇಶ್ವರ್ ಅವರು ಇವ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಅವರು ನನಗೆ ಚೆನ್ನಾಗಿ ಪರಿಚಯ ಆಗಿದ್ದಾರೆ ಅವ್ರ ಕರ್ತವ್ಯ ಟೂಟಿಕ್ ಕೂಡ ನಾನು ನೋಡಿದ್ದೀನಿ ಹಂಗ ಅವ್ರ ಬಗ್ಗೆ ಚೆನ್ನಾಗಿ ಮಾತಾಡ್ಬೋದು ಸುಮಾರು ನಾನು ಈಗ ಬಂದಂಥ ಸಂದರ್ಭದಲ್ಲಿ ಎಲೆಕ್ಷನ್ ಬಂತು ಆ ಟೈಮಲ್ಲಿ ಈಗ ವಾರಂಟಿಗಳು ಸಿಕ್ಕಾಪಟ್ಟೆ ಇತ್ತು ವಾಲರ್ಗಳ ನಾವು ಸಿಬ್ಬಂದಿ ಅಸೋಸಿಯೇಷನ್ ಸಿಬ್ಬಂದಿಗಳಿಗೆ ಹೇಳಿದೆ ಆಗಬೇಕಲ್ಲ ಏನು ಮಾಡೋದು ಅಂತೇಳಿ ಹಾಗೂ ನಮ್ಮ ಸಿಬ್ಬಂದಿಗಳೆಲ್ಲ ಒಪ್ಕೊಳ್ಳೋಣ ಅಂತ ಇವರ ಹೇಳ್ಬಿಟ್ಟು ಇವರು ತಲೆ ಮೇಲೆ ಹಾಕಿ ಆಯ್ತು ಅವ್ರು ಬಂದರೆ ಮುಗಿದ ಕೆಲಸ ಅಂತ ಕಡಿಮೆ ಹಾಗಾಗಿ ಹಾಂ ಯಾರು ತರಿಸಿ ನೋಡೋಣ ಅಂತ ಹೇಳಿದೆ ಅವರು ಬಂದರು ಆಯಿತು ಹಿಂಗಿದೆ ಅಂತ ಹೇಳಿದರು ಗೊತ್ತಾಯ್ತು ನನಗೆ ಇವರು ಸುಮಾರು ಎಲ್ ಪಿ ಸಿ ಪ್ರಕರಣಗಳ ಬಗ್ಗೆ ಎಲ್ಲ ಹೇಳಿದರು ಎಲ್ ಪಿ ಸಿ ಪ್ರಕರಣ ಯಾವುದೇ ರಾಜ್ಯದ ಮೂಲೆಯಲ್ಲಿ ಅಡಗಟ್ಟು ಕೂಡ ಬಿಡೋದಿಲ್ಲ ಅವರು ಎತ್ತಿ ತರ್ತಾರೆ ಅಂತ ಹೇಳಿದ್ರು ಅವರು ಸಾಬೀತು ಕೂಡ ಕೊಡ್ಸಿದ್ದಾರೆ ಮೊದಲೆಲ್ಲ ಮಾಡಿ ಹಾಗಾಗಿ ನಮ್ಮ ಪ್ರಾಣಿ ಇರ್ತಕ್ಕಂಥ ವಾರಂಟಿಗಳ ಬಗ್ಗೆ ಒಂದು ವರ್ಷ ಸುಮಾರು ಒಂದು ಎರಡು ಮೂರು ಜನ ಅಥವಾ ಒಂದು ಮೂರು ಜನ ಹದಿಮೂರು ಜನ ಇದ್ದಂಗೆ ಇನ್ಫಾರ್ಮೇಷನ್ ಕೊಟ್ಟರೆ ಅದು ಕೂಡ ಕೆಲಸ ಕೂಡ ಆಯಿತು ಹಂಗಾಗಿ ಅವರು ಅತ್ಯುತ್ತಮವಾಗಿ ನಿಷ್ಠೆಯಿಂದ ಹಾಗೂ ಭಕ್ತಿಯಿಂದ ಕೆಲಸ ಮಾಡ್ತಾರೆ ಅಂತ ನಾನು ನೋಡಿದ್ದೀನಿ ಈಗ ಪ್ರಮೋಷನ್ ಸಂದರ್ಭದಲ್ಲಿ ನಾನು ಕೂಡ ಅವ್ರನ್ನ ನಮ್ಮ ಠಾಣೆಗೆ ಪ್ರಯತ್ನ ಪ್ರಯತ್ನಪಟ್ಟು ಅದು ಏನು ಬೇರೆ ರೀತಿ ಆಯಿತು ಹಾಗಾಗಿ ಅವರು ನಮ್ಮ ಸ್ನೇಹಿತರ ಸ್ಟೇಷನ್ ಇದ್ದಾರೆ ಬೇಕಾದ ಅವಾಗವನ್ನು ಅವರು ಕಲ್ಸ್ಕೋಬೋದು ಅಂತ ಸಮಸ್ಯೆ ಕಲ್ಸ್ಕೊಳ್ಳಿಕ್ಕೆ ಹಾಗಾಗಿ ತುಂಬ ಶ್ರದ್ಧೆ ಭಕ್ತಿಯಿಂದ ಭಯದಿಂದ ಅವರು ಕರ್ತವ್ಯವನ್ನು ಮಾಡ್ತಾರೆ ಅವರ ಮುಂದಿನ ಜೀವನ ಸುಖಕರವಾಗಿ ಇಲ್ಲಿ ಬೇರೆ ಠಾಣೆಗೆ ಹೋಗಿ ಎಲ್ಲಿ ಈಗ ಮೊದಲೇ ಕರ್ತವ್ಯ ನಿರ್ವಹಿಸಿ ಅದೇ ರೀತಿ ಕೂಡ ಅಲ್ಲಿ ನಿರ್ವಹಿಸಿ ಅಂತ ಹೇಳ್ತಾ ಅವ್ರಿಗೂ ಶುಭವನ್ನು ಕೊಡ್ತೇನೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಅವರು ಈ ಕಾರ್ಯಕ್ರಮವನ್ನು ಅತ್ಯುತ್ತಗಟ್ಟಾಗಿ ಅದರ ದುವಾರಿಗಳಾಗಿ ಕಾರ್ಯಕ್ರಮವನ್ನು ರೂಪಿಸಿ ಈ ಒಂದು ಕಾರ್ಯಕ್ರಮ ನೆರವರೋದಕ್ಕೆ ಒಂದು ಕಲ್ಲ ಹೊಡೆದು ಎರಡರಕ್ಕೆ ಒಂದೇ ಕಲ್ಲು ಎರಡಕ್ಕೆ ಹೊಡೆಯ ಹಾಗಾಗಿ ಅವರು ಕೂಡ ಒಳ್ಳೆಯದಾಗಿ ಹೇಳ್ತಾ ಇದ್ದ ಚೆನ್ನಲ್ಗಳಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ ನಮ್ಮ ಎಲ್ಲ ಟ್ರಾಫಿಕ್ ಪೊಲೀಸ್ ಠಾಣಾ ಸಿಬ್ಬಂದಿಗಳಿಗೆ ಮತ್ತು ನೆಲೆತಕ್ಕಂಥ ನಮ್ಮ ಮಾಧ್ಯಮದ ಸಂಬಂಧರಿಗೆ எப்பட கூடிக் கூட ஃபுல் சப்போர்ட் அவங்க சபைய பல வாய் சாப்பிட்ட